ಯಾಕೆ ನಾವು ಇವತ್ತಿನ ಈ ಪರಿಸ್ಥಿತಿಗೆ ಬಂದಿದ್ದೀವಿ? ಯಾಕೆ ನಾವು ರಾಸಾಯನಿಕ ಕೃಷಿನ ಅಷ್ಟು ತಬ್ಕೊಂಡಿದ್ದೀವಿ? ಇದು ನಿಜವಾಗ್ಲೂ ಅನಿವಾರ್ಯವೇ ಅಥವಾ ನಮ್ಮ ಮೇಲೆ ಹೇರಲ್ಪಟ್ಟಿದೆ? ಫಾರ್ಮ್ಯಾಟ್ ಎಲ್ಲಿತ್ತು? ಯಾರು ಕೊಟ್ಟರು? ನಮ್ಮ ಪ್ರಥಮ ಕೃಷಿ ಮಂತ್ರಿಗಳು ಎಲ್ಲೋದ್ರು? ಯಾಕೆ ಇದನ್ನೆಲ್ಲ ಹೇಳಲಿಲ್ಲ? ಇಷ್ಟಿಷ್ಟು ಅವತ್ತಾದರೂ ನಾವು ಎಚ್ಚೆತ್ಕೊಂಡ್ವಾ? ಇದು ನಮ್ಮ ಕೃಷಿಗೆ ಬಿದ್ದ ಎರಡನೇ ಪೆಟ್ಟು. ಅದು ಒಂದು ನಿರ್ಧಾರ ತಗೊಂಡಿದ್ದಿದ್ರೆ ರಾಸಾಯನಿಕ ಕೃಷಿ ನಮ್ಮ ದೇಶಕ್ಕೆ ಬರ್ತಿತ್ತಾ? ಆಮ್ಲಜನಕ ದುಡ್ಡು ಕೊಟ್ಟು ಕೊಂಡ್ಕೊಂಡು ಜೀವ ಉಳಿಸ್ಕೊಳ್ಳುವಂಥ ಪರಿಸ್ಥಿತಿ ಬಂತ? ಯಾರದ್ದೋ ಸಂಪತ್ತನ್ನು ಕ್ರಿಯೇಟ್ ಮಾಡೋಕ್ಕೆ ನಾವು ಬೆವರು ಸುರಿಸ್ತಾ ಇದ್ದೀವಿ. ನಿಮ್ಮ ಗ್ರಾಹಕರನ್ನು ನೀವೇ ಸೃಷ್ಟಿ ಮಾಡ್ಕೊಳ್ಳಿ. ಹಾಗಾಗಿ ನಾಳೆಯಿಂದ 90% ಜಾಗದಲ್ಲಿ ಆಹಾರ ಬೆಳೀರಿ, 10% ಜಾಗದಲ್ಲಿ ಕಚ್ಚಾ ವಸ್ತು ಬೆಳೀರಿ. ಸೊ ನಾವು ತರುವಂಥ ಪದಾರ್ಥಗಳಲ್ಲಿ ಬೆಲೆ ನಿರ್ಧಾರ ನಮ್ಗೆ ಹಕ್ಕಿಲ್ಲ. ಅದೇ ರೀತಿ ನಾವು ಬೆಳಿತೀವಲ್ಲ, ತಗೊಂಡೋಗಿ APMCಗೆ ತಗೊಂಡೋಗಿ ಸುರಿತೀವಲ್ಲ, ನಾವು ಬೆಲೆ ಡಿಸೈಡ್ ಮಾಡ್ತೀವ? ದಯವಿಟ್ಟು ರಾಸಾಯನಿಕ ತ್ಯಜಿಸಿ, ಯೂಟರ್ನ್ ಹಾಕಿ ಬನ್ನಿ ಸಾವಯವ ಕೃಷಿಗೆ. ಯಾರ ಮಾತು ಕೇಳಬೇಡಿ, ಅವರೆಲ್ಲ ಲಾಭಿಗಳು. ಆ APMC ಗಿಂತ ಒಂದು 20% ಜಾಸ್ತಿ ಕೊಟ್ಟರು ನಾವು ನಿಮ್ಗೆ ಋಣಿಗಳು. ರೈತನಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಸ್ನೇಹಿತರೆ, ಯಾಕೆ ನಾವು ಇವತ್ತಿನ ಈ ಪರಿಸ್ಥಿತಿಗೆ ಬಂದಿದ್ದೀವಿ? ಯಾಕೆ ನಾವು ರಾಸಾಯನಿಕ ಕೃಷಿನ ಅಷ್ಟು ತಬ್ಕೊಂಡಿದ್ದೀವಿ? ಇದು ನಿಜವಾಗ್ಲೂ ಅನಿವಾರ್ಯವೇ ಅಥವಾ ನಮ್ಮ ಮೇಲೆ ಹೇರಲ್ಪಟ್ಟಿದೆ? ಇದರಿಂದ ಹೊರಗೆ ಬರೋಕ್ಕೆ ಸಾಧ್ಯವೇ ಇಲ್ವೇ? ಹೊರಗೆ ಬರೋಗಾದರೆ ಹೇಗೆ ಮಾಡಬೇಕು? ನಾವು ನೈಸರ್ಗಿಕ ಕೃಷಿ ಅಥವಾ ಸಾವಯವ ಕೃಷಿಗೆ ಬಂದರೆ ನಮಗೆ ಸಂಪಾದನೆ ನಿಂತೋಗ್ಬಿಡುತ್ತಾ? ನಮ್ಮ ದೇಶ ಆಹಾರ ಇಲ್ಲದೆ ನಮ್ಮ ಜನ ಪ್ರಾಣ ಬಿಡ್ತಾರಾ? ಈ ಪ್ರಶ್ನೆಗಳು ನಮ್ಮನ್ನು ಅವಾಗವಾಗ ಕಾಡ್ತಾ ಇರುತ್ತೆ. ಈ ಒಂದು ಪ್ರಶ್ನೆಗಳಿಗೆ ಒಂದು ಸ್ವಲ್ಪ ಉತ್ತರಗಳನ್ನು ಕಂಡುಹಿಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡೋಣ. ಬ್ರಿಟಿಷ್ನವರು ನಮ್ಮ ದೇಶವನ್ನು ಆಳಕ್ಕೆ ಬಂದಾಗ 19ನೇ ಶತಮಾನ 1855-60ನೇ ಇಸ್ವಿ ಅಂತ ಅಂದ್ಕೊಳ್ಳಿ. ಬ್ರಿಟಿಷ್ನವ್ರು ಬಂದರು, ನಮ್ಮ ದೇಶ ಪೂರ್ತಿ ಗುಲಾಮಗಿರಿಗೆ ಸಿಕ್ತು. ನಾವೆಲ್ಲ ನಮ್ಮ ತಾತ ಮುತ್ತಾತ ಬ್ರಿಟಿಷರು ಗುಲಾಮರಾಗ್ಬಿಟ್ರು. ಈ ಸಮಯದಲ್ಲಿ ಬ್ರಿಟಿಷರು ಏನು ಮಾಡಿದ್ರು? ಆವಾಗ ಅವ್ರಿಗೆ ಕೈಗಾರಿಕಾ ಕ್ರಾಂತಿ ಮೊದಲನೇ ಹಂತ, ಇಂಡಸ್ಟ್ರಿಯಲ್ ರೆವಲ್ಯೂಷನ್ 1.0 ಅನ್ನೋದಿತ್ತು. ಏನಿದು ಕೈಗಾರಿಕಾ ಕ್ರಾಂತಿ ಮೊದಲನೇ ಹಂತ ಅಂತಂದರೆ, ಯುರೋಪ್ ದೇಶದಲ್ಲಿ, ಯುರೋಪ್ ಖಂಡದಲ್ಲಿ ಕೈಗಾರಿಕೆಗಳನ್ನು ಸ್ಥಾಪಿಸ್ತಾ ಬಂದರು. ಯಾವ ಥರ ಕೈಗಾರಿಕೆಗಳನ್ನು ಸ್ಥಾಪಿಸಿದ್ರು? ಹತ್ತಿ ಗಿರಣಿಗಳು, ಹತ್ತಿಯಿಂದ ದಾರ ತೆಗೆದು ಬಟ್ಟೆ ಮಾಡತಕ್ಕಂಥ ಗಿರಣಿಗಳು, ಸೆಣಬು ಆಧಾರಿತ ಗಿರಣಿಗಳು, ಜೂಟ್ ಬೇಸ್ಡ್ ಇಂಡಸ್ಟ್ರೀಸ್, ಇದನ್ನು ಮಾಡಿದ್ರು. ಈ ಥರ ಫ್ಯಾಕ್ಟ್ರಿಗಳು ಅವರು ಯುರೋಪಿಯನ್ ಕಂಟಿನೆಂಟಲ್ಲಿ ಬಂದಾಗ ಅದಕ್ಕೆ ಅವರಿಗೆ ರಾ ಮೆಟೀರಿಯಲ್ ಬೇಕಿತ್ತು, ಕಚ್ಚಾ ವಸ್ತು ಬೇಕಿತ್ತು. ಏನು ಬೇಕಿತ್ತು? ಹತ್ತಿ ಬೇಕಿತ್ತು, ಕಾಟನ್, ಆಮೇಲೆ ಸೆಣಬು ಬೇಕಿತ್ತು, ಸನ್ನೆಂಪು, ಜೂಟ್, ಆಮೇಲೆ ಸಕ್ಕರೆ ಅಥವಾ ಬೆಲ್ಲ ಉತ್ಪಾದನೆ ಮಾಡ್ಕೊಳ್ಳೋಕ್ಕೆ, ಬೆಲ್ಲ ಅವ್ರು ಮಾಡ್ತಿದ್ದಿಲ್ಲ, ಸಕ್ಕರೆ ಮಾಡ್ಕೋತಿದ್ರೇನೋ, ಅದಕ್ಕೆ ಕಬ್ಬು ಬೇಕಾಗಿತ್ತು. ಸೊ ಇದನ್ನೆಲ್ಲ ನಾವು ಕೈಗಾರಿಕೆಯ ಕಚ್ಚಾ ವಸ್ತುಗಳು ಅಂತ ಕರೆಯೋಣ. ಹತ್ತಿ, ಸೆಣಬು, ಕಬ್ಬು ಇತ್ಯಾದಿಗಳು. ಇದೆಲ್ಲ ಎಲ್ಲಿಗೆ ಹೋಗುತ್ತೆ? ನಾವು ಹೊಟ್ಟೆಗೆ ತಿಂತೀವಿ? ಇಲ್ಲ, ಇದು ಕೈಗಾರಿಕೆಗಳ ಕಚ್ಚಾ ವಸ್ತು, ರಾ ಮೆಟೀರಿಯಲ್ ಫಾರ್ ಇಂಡಸ್ಟ್ರೀಸ್. ಇದು ಬೇಕಾಗಿತ್ತು ಬ್ರಿಟಿಷರಿಗೆ. ಅವ್ರು ಬಂದು ನಮ್ಮ ಮುತ್ತಾತ ಅವ್ರು ನೋಡಿದ್ರು, ಈ ಭಾರತ ಎಷ್ಟು ಚೆನ್ನಾಗಿದೆ, ಎಷ್ಟು ಹಸಿರಾಗಿದೆ, ಒಳ್ಳೆ ಮಳೆ ಬರುತ್ತೆ, ಮಣ್ಣು ಫಲವತ್ತಾಗಿದೆ, ಇವರೆಲ್ಲ ನಮ್ಮ ಗುಲಾಮರು, ಇವ್ರ ಕೈಲಿ ಯಾಕೆ ನಾವು ಕಚ್ಚಾ ವಸ್ತುಗಳನ್ನು ಹತ್ತಿ ಮತ್ತು ಸೆಣಬನ್ನು ಬೆಳೆಸ್ಕೋಬಾರ್ದು ಅನ್ನೋ ಒಂದು ಯೋಚನೆ ಅವ್ರಿಗೆ ಬಂತು. ಅಲ್ಲಿ ತನಕ ನಮ್ಮ ಮುತ್ತಾತಂದರು ಏನು ಮಾಡ್ತಿದ್ರು? ಪ್ರಾಕೃತಿಕ ಕೃಷಿನೇ ಮಾಡ್ತಾಯಿದ್ರು, ನೈಸರ್ಗಿಕ ಕೃಷಿನೇ ಮಾಡ್ತಾಯಿದ್ರು. ಏನು ಬೆಳೆ ಬೆಳೀತಿದ್ರು ನಮ್ಮ ತಾತ ಮುತ್ತಾತ 19ನೇ ಶತಮಾನದಲ್ಲಿ 1850ನೇ ಇಸ್ವಿನಲ್ಲಿ? ಆಹಾರ ಬೆಳೆಗಳನ್ನು ಮಾತ್ರ ಬೆಳ್ಕೊತಾಯಿದ್ರು. ಅವ್ರಿಗೆ ಈ ಕಚ್ಚಾ ವಸ್ತುಗಳು, ಹತ್ತಿ ಪತ್ತಿ ಯಾವುದು ಗೊತ್ತೇ ಇರಲಿಲ್ಲ. ಹಾಗಾಗಿ ಆ ಬರೀ ಆಹಾರ ಬೆಳೆಯನ್ನು ಬೆಳ್ಕೊಂಡು ಪ್ರಾಕೃತಿಕ ಕೃಷಿ ಮಾಡಿ ಪ್ರಕೃತಿಗೆ ಯಾವುದೇ ರೀತಿ ಹಾನಿ ಮಾಡ್ದಲೆ ಬಿದ್ದ ಮಳೆ ಪಂಚಭೂತಗಳನ್ನು ಉಪಯೋಗಿಸ್ಕೊಂಡು ಕೃಷಿ ಮಾಡ್ತಿದ್ರಲ್ವ. ಹಾಗ ಮೊದಲನೇ ಪ್ರಯತ್ನ ಅಥವಾ ಆ ಒಂದು ಸಿಸ್ಟಮ್, ನಮ್ಮ ಇಂಡಿಯನ್ ಅಗ್ರಿಕಲ್ಚರ್ ಸಿಸ್ಟಮ್, ಭಾರತೀಯ ಕೃಷಿ ಸಂಸ್ಕೃತಿಗೆ ಮೊದಲನೇ ಪೆಟ್ಟು ಹೊಡೆತ ಬಿದ್ದಿದ್ದು ನಮ್ಮನ್ನು ಆಳಿದ ಬ್ರಿಟಿಷ್ನರಿಂದ. ಆದರೆ ನಮ್ಮ ತಾತಂಗೆ ಆಪ್ಷನ್ ಇತ್ತ? ಏ ಹೋಗಯ್ಯ ಬ್ರಿಟಿಷ್ನ ನಿನ್ನ ಮಾತು ಕೇಳಲ್ಲ ಅಂತ ಹೇಳೋಕ್ಕಾಗಿತ್ತು? ಇಲ್ಲ, ನಾವು ಗುಲಾಮರಾಗಿದ್ವಿ. ಗುಲಾಮಿತನದಿಂದ ನಾವೇನು ಮಾಡಿದ್ವಿ? ಅವ್ರು ಹೇಳಿದ್ದನ್ನು ಕೇಳಿದ್ವಿ. ನಾವು ಎಲ್ಲಿ ಉತ್ಕೃಷ್ಟವಾದ ಆಹಾರ ಬೆಳ್ಕೋತಿದ್ರೋ ಆ ಜಾಗದಲ್ಲಿ ನಾವು ಕೈಗಾರಿಕಾ ಕಚ್ಚಾ ವಸ್ತುಗಳನ್ನು ಬೆಳಿಲಿಕ್ಕೆ ಶುರು ಮಾಡಿದ್ವಿ. ಯಾವುದು? ಹತ್ತಿ, ಸೆಣಬು ಇತ್ಯಾದಿ. ಬಟ್ ಆದರೆ ನಮ್ಮ ತಾತ ಏನು ಮಾಡಿದ್ರು? ಆಹಾರನೂ ಬೆಳೀತಾಯಿದ್ರು ತಮ್ಮ ನೈಸರ್ಗಿಕ ಕೃಷಿನಲ್ಲಿ. ಬ್ರಿಟಿಷರಿಗೋಸ್ಕರ ಅವರ ಅಡಿಯಾಳಾಗಿರೋದ್ರಿಂದ ನಾವು ಹತ್ತಿನೂ ಬೆಳೆಯೋಕ್ಕೆ ಶುರು ಮಾಡಿದ್ರು. ಆದರೆ ಅವರೆರಡನ್ನೂ ಬ್ಯಾಲೆನ್ಸ್ ಮಾಡ್ಕೊಂಡು ಬರ್ತಾಯಿದ್ರು. ಒಂದು ಎಕರೆನಲ್ಲಿ ಅಕ್ಕಡಿ ಸಾಲ ಹಾಕಿ ಮಿಕ್ಸ್ಡ್ ಕ್ರಾಪಲ್ಲಿ ಎಲ್ಲ ಆಹಾರ ಧಾನ್ಯಗಳನ್ನು ಬೆಳೀತಾಯಿದ್ರು. ಇನ್ನೊಂದು ಎಕರೆನಲ್ಲಿ ಹತ್ತಿ ಅಥವಾ ಕಚ್ಚಾ ಪದಾರ್ಥ ಸೆಣಬು ಬೆಳೀತಾಯಿದ್ರು. ಯಾವ ಕೃಷಿ ಪದ್ಧತಿ? ಸ್ಥಳೀಯ ಕೃಷಿ ಪದ್ಧತಿ, ನೈಸರ್ಗಿಕ ಕೃಷಿ ಪದ್ಧತಿ. ಇದು ನಡೀತಾ ಬಂತನಪ್ಪ. 1947ರಲ್ಲಿ ಬ್ರಿಟಿಷ್ನರು ನಮಗೆ ಸ್ವತಂತ್ರ ಕೊಟ್ಟು ಹೊರಟೋದ್ರು. ನಮಗೆ ಸ್ವತಂತ್ರ ಬಂತು. ನಮಗೆಲ್ಲ ಪ್ರಥಮ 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 ಪ್ರಧಾನಿ, ಪ್ರಥಮ ರಾಷ್ಟ್ರಾಧ್ಯಕ್ಷರು, ಪ್ರಥಮ ಕೃಷಿ ಮಂತ್ರಿ, ಪ್ರಥಮ ಆಹಾರ ಮಂತ್ರಿ ಎಲ್ಲ ಬಂದಿರ್ತಾರೆ. ನಮ್ಮವ್ರ ತಾನೆ ಅವರೆಲ್ಲ ಮಾಡ್ಕೊಂಬಂದ್ವಲ್ಲ. ಅವತ್ತೇನು ಯೋಚನೆ ಮಾಡಿದ್ರು? ನಮ್ಮಲ್ಲಿ ಆಹಾರ ಧಾನ್ಯದ ಕೊರತೆಯಾಗಿದೆ, ನಮಗೆ ಆಹಾರ ಭದ್ರತೆ ಇಲ್ಲ, ಫುಡ್ ಸೆಕ್ಯೂರಿಟಿ ಇಲ್ಲ ಅಂತ ಹೇಳಿ ನಮ್ಮನ್ನು ರಾಸಾಯನಿಕ ಕೃಷಿಗೆ ತರುವಂಥ ಯೋಜನೆಗಳನ್ನು ಶುರು ಮಾಡಿದ್ರು. ಹಾಗಾದರೆ ನಮ್ಗೆ ಅವತ್ತು ಆಹಾರ ಭದ್ರತೆ ಯಾಕೆ ಇರಲಿಲ್ಲ, ಆಹಾರ ಧಾನ್ಯ ಯಾಕೆ ಇರಲಿಲ್ಲ ಯೋಚನೆ ಮಾಡಿದ್ರ? ಅವತ್ತು 30-40% ಜಾಗದಲ್ಲಿ ಆಹಾರ ಬೆಳೀತಾ ಇದ್ವು, 50-60% ಜಾಗದಲ್ಲಿ ಹತ್ತಿ ಮತ್ತು ಸೆಣಬು ಬೆಳೀತಾ ಇದ್ವಿ, ಕಚ್ಚಾ ವಸ್ತುಗಳನ್ನು ಬೆಳೀತಾ ಇದ್ವಿ.
ನಮ್ಮ ಪ್ರಥಮ ಪ್ರಧಾನಿ, ಕೃಷಿ ಮಂತ್ರಿ, ಆಹಾರ ಮಂತ್ರಿ ಅವ್ರ್ಯಾರೋ ಒಂದೇ ಒಂದು ನಿರ್ಧಾರ ತಗೋಬೇಕಾಗಿತ್ತು. ನಾವು ಬ್ರಿಟಿಷರ ಗುಲಾಮಿಗಿರಿಯಿಂದ ಹೊರಗೆ ಬಂದಿದ್ದೀವಿ, ನಮಗೆ ಹತ್ತಿ ಬೆಳೆಯೋ ಅವಶ್ಯಕತೆ ಇಲ್ಲ, ನಮಗೆ ಸೆಣಬು ಮತ್ತು ಅದೇನು ಕಬ್ಬು ಬೆಳೆಯೋ ಅವಶ್ಯಕತೆ ಇಲ್ಲ, ನಮಗೆ ಬೇಕಾಗಿರೋದು ನಮ್ಮ ಭಾರತೀಯರ ಹೊಟ್ಟೆ ತುಂಬಿಸ್ಬೇಕು. ಹಾಗಾಗಿ ನಾಳೆಯಿಂದ 90% ಜಾಗದಲ್ಲಿ ಆಹಾರ ಬೆಳೀರಿ, 10% ಜಾಗದಲ್ಲಿ ಕಚ್ಚಾ ವಸ್ತು ಬೆಳೀರಿ. ನಾವೇನು ಬ್ರಿಟಿಷರಿಗೆ ಕೊಡಬೇಕಾದ ಅವಲಂಬನೆ ಇಲ್ಲ ನಮಗೆ, ನಮ್ಗೆ ಆ ಫ್ಯಾಕ್ಟ್ರಿಗಳು ಬೇಕಿಲ್ಲ, ಅನ್ನ ಮುಖ್ಯ, ಆಮೇಲೆ ಉಳಿದಿದ್ದು. ಅದು ಒಂದು ನಿರ್ಧಾರ ತಗೊಂಡಿದ್ದಿದ್ರೆ ರಾಸಾಯನಿಕ ಕೃಷಿ ನಮ್ಮ ದೇಶಕ್ಕೆ ಬರ್ತಿತ್ತಾ? ಬರ್ತಿತ್ತಿಲ್ಲ. ಅವರನ್ನು ಯೋಚನೆ ಮಾಡಲಿಲ್ಲ, ಅದನ್ನು ಬೈಫರ್ಕೇಟ್ ಮಾಡಲಿಲ್ಲ, ಹಾಗೇ ಬಿಟ್ಬಿಟ್ರು ರೈತರನ್ನ. ಒಂದೇ ಒಂದು ಹೇಳಿದ್ರು, ನೀವು ಬೆಳೀತಿರೋ ರೈತರು ನೀವು ಕಡಿಮೆ ಪ್ರಮಾಣದಲ್ಲಿ ಆಹಾರದನ್ನೇ ಬೆಳೀತಿದ್ದೀರಾ, ಉಳಿದಿದ್ದ ಜಾಗದಲ್ಲಿ ಕಚ್ಚಾ ವಸ್ತು ಬೆಳೀತಿದ್ದೀರಾ, ಯಾರಿಗೆ? ಫ್ಯಾಕ್ಟ್ರಿ ಇಂಡಸ್ಟ್ರಿಗೆ ಕಡಿಮೆ ಪ್ರಮಾಣದ ಆಹಾರ ಬೆಳೀತಿದ್ದೀರಾ, ಈ ಆಹಾರ ನಮ್ಮ ಹೊಟ್ಟೆಗೆ ಸಾಕಾಗ್ತಿಲ್ಲ, ನಮ್ಮ ಜನಸಂಖ್ಯೆಗೆ ಸಾಕಾಗಿಲ್ಲ, ಹಾಗೆ ಈ ಆಹಾರ ಉತ್ಪಾದನೆ ಜಾಸ್ತಿ ಮಾಡಬೇಕು, ಅದಕ್ಕೆ ರಾಸಾಯನಿಕ ಕೃಷಿ ಹೋಗಬೇಕು, ಹಸಿರು ಕ್ರಾಂತಿ ಮಾಡಬೇಕು ಅನ್ನೋ ಒಂದು ಸಿದ್ಧಾಂತಕ್ಕೆ ಬಂದರು. ಇದು ನಮ್ಮ ಕೃಷಿಗೆ ಬಿದ್ದ ಎರಡನೇ ಪೆಟ್ಟು. ಆಹಾರ ಬೆಳೀತಿದ್ದ ಜಾಗದಲ್ಲಿ ಕಚ್ಚಾ ಸಾಮಗ್ರಿಗಳು ಬೆಳೆದಿದ್ದು ಬ್ರಿಟಿಷ್ನರ ಆಳ್ವಿಕೆಯಲ್ಲಿ ಮೊದಲನೇ ಟರ್ನು. ಎರಡನೇ ಪೆಟ್ಟು ಆಗಿದ್ದು ನಮ್ಮ ಸ್ವತಂತ್ರ ಭಾರತದಲ್ಲಿ ನಮ್ಮ ಮುಖಂಡರಿಗೆ ದೂರಾಲೋಚನೆ ಇಲ್ಲದೆ ತಂದಿಟ್ಟಂಥ ಅವಾಂತರ. ಇದು ಎರಡನೇ ಪೆಟ್ಟು ಬಿತ್ತು. ಏನು ಮಾಡಿದ್ವಿ? ರಾಸಾಯನಿಕ ಕೃಷಿಗೆ ಒಗ್ಗೊಂಬಿಟ್ವಿ. ನಮಗೆಲ್ಲ ಹೇಳ್ಕೊಟ್ರು, ಏಕಬೆಳೆ, ಹೈಬ್ರಿಡ್ ಬೀಜ, ಉಳುಮೆ, ನೀರಾವರಿ ಎಲ್ಲ ಹೇಳಿದ್ರು. ನೈಸರ್ಗಿಕ ಸಂಪನ್ಮೂಲಕ್ಕೆ ಬೆಲೆ ಕೊಟ್ಟರೆ ಕಡ್ದಾಕಿದ್ರು, ಗುಡ್ಡ ಎಳೆದಾಕಿದ್ರು, ಡ್ಯಾಮ್ ಕಟ್ಟಿದ್ರು, ಚಾನಲ್ಗಳು ಮಾಡಿದ್ರು, ನಮ್ಮ ದೇಶವನ್ನು ಎಷ್ಟು ಪ್ರಕೃತಿ ಮೇಲೆ ಅತ್ಯಾಚಾರ ಮಾಡ್ಬೇಕು ಎಲ್ಲ ಮಾಡಿಟ್ರು. ಸತತವಾಗಿ 20-30 ವರ್ಷ ಡ್ಯಾಮ್ ಕಟ್ಟಿದ್ದಾಯಿತು, ಚಾನಲ್ ಮಾಡಿದ್ದಾಯಿತು, ಗಿಡ ಕಿತ್ತಾಕಿದ್ದಾಯಿತು, ಮರ ಕಿತ್ತಾಕಿದ್ದಾಯಿತು, ಕಾಡು ಕಡ್ದಿದ್ದಾಯಿತು. ಕೃಷಿನಲ್ಲಿ ಏನಾರು ಬದಲಾವಣೆ ಆಯಿತಾ? ಇಲ್ಲ. ಕೃಷಿನಲ್ಲಿ ಏನಾಯಿತು? ಆಹಾರ ಉತ್ಪಾದನೆ ಅಷ್ಟೇ ಇತ್ತು, ಕಚ್ಚಾ ಉತ್ಪಾದನೆ ಜಾಸ್ತಿ ಆಯಿತು, ಡೈವರ್ಸಿಟಿ ಇಲ್ದಂಗೆ ಆಯಿತು. ಬರೀ ಗೋಧಿ ಅಕ್ಕಿ ಬೆಳ್ಕೊಂಡು ಬುಳ್ಕೊಂಬಿಟ್ವಿ. ದ್ವಿದಳ ಧಾನ್ಯಗಳು, ಎಣ್ಣೆ ಬೀಜಗಳು, ಸಾಂಬಾರ ಪದಾರ್ಥಗಳು ಯಾರು ಬೆಳೆದ್ರು? ಎಲ್ಲಿತ್ತು ಮ್ಯಾಂಡೇಟು? ಫಾರ್ಮ್ಯಾಟ್ ಎಲ್ಲಿತ್ತು? ಯಾರು ಕೊಟ್ಟರು? ನಮ್ಮ ಪ್ರಥಮ ಕೃಷಿ ಮಂತ್ರಿಗಳು ಎಲ್ಲೋದ್ರು? ಯಾಕೆ ಇದನ್ನೆಲ್ಲ ಹೇಳಲಿಲ್ಲ? ಇಷ್ಟಿಷ್ಟೇ ಆಹಾರ ಧಾನ್ಯ ಬೆಳೀರಿ, ಇಷ್ಟೇ ಎಣ್ಣೆ ಕಾಳುಗಳು ಬೆಳೀರಿ, ಇಷ್ಟೇ ಸಾಂಬಾರ ಪದಾರ್ಥಗಳು ಬೆಳೀರಿ, ಇಷ್ಟೇ ಹತ್ತಿ ಮತ್ತು ಸೆಣಬನ್ನು ಬೆಳೀರಿ ಹೇಳ್ಬೋದಿತ್ತಲ್ಲ ನಮಗೆ. ಯಾಕೆ ಹೇಳಲಿಲ್ಲ ನೀವು? ನಾವೇನು ಬ್ರಿಟಿಷ್ ಆಡಳಿತಿದ್ವಾ? ನಮ್ಮ ಸ್ವತಂತ್ರ ಅಲ್ವಾ? ಆ ಯೋಚನೆ ಮಾಡೋ ಶಕ್ತಿ ನಿಮ್ಗೆ ಇರಲಿಲ್ವಾ? ನಿಮ್ಮ ನಮ್ಮ ಮುಖಂಡರು ಅಂತ ನಾವು ಒಪ್ಕೊಂಡ್ವಲ್ಲ. ಇದು ಎರಡನೇ ಪೆಟ್ಟು. ಇದೆಲ್ಲ ಆಯಿತು. 1947ರಿಂದ ಈಗ ನಾನು 1990ಕ್ಕೆ ಬರ್ತೀನಿ. ಸ್ವಲ್ಪ ಬೇಗ ಬರ್ತೀನಿ, ನಿಮ್ಮ ಸಮಯ ವೇಸ್ಟ್ ಮಾಡಲ್ಲ. 1990ರಲ್ಲಿ ಸಾಕಷ್ಟು ಬುದ್ಧಿಜೀವಿಗಳು ಇದನ್ನು ಸ್ಟಡಿ ಮಾಡಿ ಈ ರಾಸಾಯನಿಕ ಕೃಷಿ ಹಾನಿಕರ, ಇದು ನಾವು ಮಾಡಬಾರ್ದು, ಸಾವಯವ ಕೃಷಿಗೆ ಹೋಗಬೇಕು ಅಂತ ಒಂದು ಯೋಜನೆಗಳನ್ನು ರೂಪಿಸಿದ್ರು. ಅದರಲ್ಲಿ ನಮ್ಮ ಪಾಳೇಕರವರು ಒಬ್ಬರು. ಪಾಳೇಕರ್ ಇರ್ಬೋದು, ನಾರಾಯಣ ರೆಡ್ಡಿ ಸರ್ ಇರ್ಬೋದು, ನಮ್ಮ ಪುರುಷೋತ್ತಮ ರಾಯರ್ ಇರ್ಬೋದು, ನಮ್ಮ ಕರ್ನಾಟಕದಲ್ಲಿ ಸುಭಾಷ್ ಅವರ ಹೆಸರನ್ನು ನಮ್ಮ ಭಾಸ್ಕರ್ ಸಾವೆ ಸರ್ ಇರ್ಬೋದು, ಅವರೆಲ್ಲ ಮೇಧಾವಿಗಳು ಇದನ್ನು ಸ್ಟಡಿ ಮಾಡಿ ನಮಗೆ ರಾಸಾಯನಿಕ ಕೃಷಿ ಬೇಡ, ನಾವು ನೈಸರ್ಗಿಕ ಕೃಷಿಗೆ ಹೋಗೋಣ, ಸಾವಯವ ಕೃಷಿಗೆ ಹೋಗೋಣ ಅಂತ ಹೇಳಿ ಒಂದು ಜನಗಳಲ್ಲಿ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ರು. ಇದು 1990ನೇ ಇಸ್ವಿ ಟೈಮಲ್ಲಿ ಆಗಿದ್ದು. ಆ ಟೈಮಲ್ಲಿ ಸುಭಾಷ್ ಪಾಳೇಕರ್ ನಮಗೆ ಮಾಹಿತಿ ಟ್ರೈನಿಂಗ್, ನಮ್ಮ ಭಾರತ ಕರ್ನಾಟಕದಲ್ಲೇ ತಿರುಗಿ ನಮಗೆ ಟ್ರೈನಿಂಗ್ ಕೊಟ್ಟರು. ಇದು ನಮಗೆ ನೆನಪಿದೆ, ಯಾಕಂದ್ರೆ ನಾವು ಅಷ್ಟೊತ್ತಿಗಾಗಲೇ ಅರ್ಥ ಮಾಡ್ಕೊಂಡಿದ್ವಿ. ಆಗ ನಮ್ಮ ತಂದೆಯಿಂದ ನಮಗೆ ಕೃಷಿ ವಾಪಸ್ ಟ್ರಾನ್ಸ್ಫರ್ ಆಗ್ತಕ್ಕಂಥ ಕಾಲ ಇದು. ಆದರೆ ನಮ್ಮ ತಂದೆಗೆ ಏನೂ ಗೊತ್ತಿಲ್ಲ. ಅವ್ರು ಏನು ಹೇಳಿದ್ರು, ರಾಸಾಯನಿಕ ಹಾಕು, ಏಕ ಬೆಳೆ ಬೆಳಿ, ಹತ್ತಿ ಬೆಳಿ, ಒಂದಿಷ್ಟು ರಾಗಿ ಅಥವಾ ಗೋಧಿ ಮತ್ತು ಭತ್ತ ಬೆಳಿ, ಇಷ್ಟನ್ನೇ ಹೇಳ್ಕೊಟ್ರು. ನಮ್ಮ ತಂದೆ 30 ವರ್ಷ ಅದನ್ನೇ ಮಾಡ್ಕೊಂಬಂದರು. ನಮ್ಮ ತಂದೆ means not physically my father, but ನಮ್ಮ ಜನರೇಷನ್. ಅದು ಹಳಿ ತಪ್ಪಿತು, ಆ ಆಡಳಿತ ವ್ಯವಸ್ಥೆನೂ ಮರಿತು. ಆದರೆ 90ನೇ ಇಸ್ವಿನಲ್ಲಿ ಈ ಮಹನೀಯರು ನಮಗೆ ನೈಸರ್ಗಿಕ ಕೃಷಿ ಬಗ್ಗೆ, ಸಾವಯವ ಕೃಷಿ ಬಗ್ಗೆ, ರಾಸಾಯನಿಕ ಕೃಷಿಯ ದುಷ್ಪರಿಣಾಮಗಳ ಬಗ್ಗೆ ತಿಳುವಳಿಕೆ ಹೇಳಿದ್ರು. ಅವತ್ತಾದರೂ ನಾವು ಎಚ್ಚೆತ್ಕೊಂಡ್ವಾ? ಅವತ್ತಿದ್ದಂಥ ವ್ಯವಸ್ಥೆ ಅವತ್ತಾರು ಯೂಟರ್ನ್ ಹಾಕ್ಬೋದಿತ್ತಲ್ಲ. ಬೇಡ, ನಮಗೆ ನಾಳೆಯಿಂದ ಕೆಮಿಕಲ್ ಬೇಡ, ನಾವು ಸಾವಯವದಲ್ಲಿ ಬೆಳೆಯೋಣ, 80% ಆಹಾರ ಬೆಳೆಯೋಣ, 20% ಆ ಕಚ್ಚಾ ವಸ್ತುಗಳು ಬೆಳೆಯೋಣ. ಏನು ಸರ್, ಇಂಡಸ್ಟ್ರಿ ಎಲ್ಲಿದ್ದರೂ ನಡೆಯುತ್ತೆ. ನಿಮ್ಮ ಇಂಡಸ್ಟ್ರಿಗೆ ರಾ ಮೆಟೀರಿಯಲ್ ಬೇಕು ಅಂದರೆ ಚೀನಾದಿಂದನಾರು ತರ್ಸ್ಕೊತೀರ, ಇಂಡೋನೇಷ್ಯಾದಿಂದಾರು ತರ್ಸ್ಕೊಂತೀರ, ಆಫ್ರಿಕಾದಾರು ತರ್ಸ್ಕೊತೀರ, ಅದು ನಿಮ್ಮ ಮನೆ ಬರ ಸರ್. ನಾವು ಭಾರತೀಯರು ಖಾಲಿ ಹೊಟ್ಟೆಯಲ್ಲಿದ್ದು ಪೋಷಕಾಂಶ ಇಲ್ಲದಿರ್ತಕ್ಕಂಥ ಅಕ್ಕಿಯನ್ನು ಗೋಧಿ ತಿನ್ಕೊಂಡು ನಮ್ಮ ಮಕ್ಳು ಕಾಯಿಲೆ ತರ್ಸ್ಕೊಂಡು ಇರಬೇಕಾದ ಅವಶ್ಯಕತೆ ಇಲ್ಲ. ನಿಮಗೋಸ್ಕರ, ನಿಮ್ಮ ಫ್ಯಾಕ್ಟ್ರಿಗೋಸ್ಕರ. ನಿಮಗೆ ರಾ ಮೆಟೀರಿಯಲ್ ಬೇಕಾ ತರಿಸ್ಕೊಳ್ಳಿ, ಎಲ್ಲಿ ಬೇಕಾದ್ರು. ನಮ್ಗೆ ಯಾಕೆ ಆ ಒಂದು ಕಂಡೀಷನಾಗಿ ಬಿಟ್ರಿ ಕಚ್ಚಾ ವಸ್ತು ಬೆಳೆಯಕ್ಕೆ? ಅದಕ್ಕೆ ರಾಸಾಯನಿಕ ಉಪಯೋಗಿಸ್ಕೊಂಡು ಇಂಡಸ್ಟ್ರಿಗೆ ರಾ ಮೆಟೀರಿಯಲ್ ಬೆಳೀರಿ. ಇದಕ್ಕಿಂತ ಟ್ರೆಜಿಡಿ ಏನು ಬೇಕು? ಎಚ್ಚರಿಕೆ ಗಂಟೆ ಬಾರಿಸಿದ್ರಲ್ವ, ಅದನ್ನಾರು ಒಪ್ಕೊಂಡ್ರ? ಒಂದು ಲಾಬಿ, ಒಂದು ವ್ಯವಸ್ಥೆ ಏನು ನಿರ್ಮಾಣ ಆಗಿತ್ತು, ಅದು ಅವರ ಧ್ವನಿಯನ್ನು ನಮ್ಮ ಈ ಸಾವಯವ ಕೃಷಿಯ ಪಿತಾಮಹರು ಯಾರಿದ್ದರು ನಮ್ಮ ಜೊತೆ, ಅವ್ರನ್ನ ಎಲ್ಲ ಅವ್ರ ಧ್ವನಿಯನ್ನು ಸಂಪೂರ್ಣವಾಗಿ ಅಡಗಿಸಿದ್ರಿ. ಅವ್ರನ್ನ ಬೆಳೆಯೋಕ್ಕೆ ಬಿಡಲಿಲ್ಲ, ರೈತರನ್ನು ಮತ್ತೆ ಹಾದಿ ತಪ್ಪಿಸಿದ್ರು. ಇದು ಮೂರನೇ ಸಲ ನಮ್ಮ ಭಾರತೀಯ ಕೃಷಿಗೆ ಆದಂಥ ಆಘಾತ. ಇನ್ನೊಂದು ಪಾಯಿಂಟ್ ಹೇಳ್ಬಿಟ್ಟು ಮುಗಿಸ್ತೀನಿ. ನಾಲ್ಕನೇ ಆಘಾತ ಯಾವುದು? ಕೋವಿಡ್. ಕೋವಿಡ್ ಬಂತ, ನಮಗೆಲ್ರಿಗೂ ಪಾಠ ಹೇಳ್ಕೊಡ್ತಾ, ಆಮ್ಲಜನಕಕ್ಕೂ ದುಡ್ಡು ಕೊಟ್ಟು ಕೊಂಡ್ಕೊಂಡು ಜೀವ ಉಳಿಸ್ಕೊಳ್ಳುವಂಥ ಪರಿಸ್ಥಿತಿ ಬಂತ. ಆವಾಗಲಾದರೂ ನಾವು ಎಚ್ಚೆತ್ಕೋಬೋದಾಗಿತ್ತ? ಎಷ್ಟು ಕುಲುಷಿತವಾಗಿದೆ ವಾತಾವರಣ, ನಮ್ಮ ರೆಸ್ಪಿರೇಟರಿ ಸಿಸ್ಟಮ್, ಉಸಿರಾಡೋ ವ್ಯವಸ್ಥೆನೇ ಹಾಳು ಮಾಡ್ಕೊಂಡಿದ್ದೀವಿ, ನಮ್ಮ ಶ್ವಾಸಕೋಶಗಳೇ ಎಕ್ಕುಟ್ಟೋಗಿದೆ. ಕೋವಿಡ್-19 ಅಂತ ರೋಗಾಣು ಎಲ್ಲ ಕಡೆ ಪ್ರವೇಶಿಸಿ ನಮ್ಮನ್ನೆಲ್ಲ ಮರಣಕ್ಕೆ ತಳ್ತಾ ಇದೆ. ಎಲ್ಲರೂ ಕಳ್ಕೊಂಡಿದ್ವಿ ನಮ್ಮ ಬಂಧು ಬಳಗನ್ನು. ಇಷ್ಟೆಲ್ಲ ಆದಮೇಲೂ ಪೋಸ್ಟ್ ಕೋವಿಡ್ 2022-23ರಲ್ಲಾದರೂ ಒಂದು ಪಾಲಿಸಿ ತಂದು ಈ ರಾಸಾಯನಿಕನ ಬ್ಯಾನ್ ಮಾಡಿ, ಸಾವಯವ ಕೃಷಿ ಪ್ರೋತ್ಸಾಹ ಕೊಟ್ಟು, ಅರಣ್ಯ ಕೃಷಿ ನೆಟ್ಟು, ಎಲ್ಲ ಕಡೆ ಆಮ್ಲಜನಕ ಉತ್ಪತ್ತಿ ಮಾಡ್ಬೋದಿತ್ತಲ್ಲ ಸರ್. ನಾಲ್ಕನೇ ಅವಕಾಶ ಇದು, ಇದನ್ನು ಕಳ್ಕೊಂಡ್ವಲ್ಲ. ಪೋಸ್ಟ್ ಕೋವಿಡ್ಡು ನಮಗಿನ್ನೂ ಮನವರಿಕೆ ಆಗಿಲ್ವಲ್ಲ, ಈಗಲೂ ರಾಸಾಯನಿಕ ಕೃಷಿನೇ ತಬ್ಕೊಂಡು ಹೋಗ್ತಾ ಇದ್ದೀವಲ್ಲ.
ಇದು ಬೇಕಿತ್ತ ನಮಗೆ? ಇನ್ನೊಂದು ಅವಕಾಶಕ್ಕೆ ಕಾಯಬೇಕಾ? ಐದನೇ ಅವಕಾಶ ಯಾವಾಗ ಬರುತ್ತೆ? ನಮ್ಮ ಕಾಲದಲ್ಲಿ ಬರುತ್ತಾ? ಅಥವಾ ಈ ವಿಷಯವನ್ನೇ ನಮ್ಮ ಮಕ್ಳಿಗೆ ಕೊಟ್ಬಿಟ್ಟು ನಾವು ಮುಂದಕ್ಕೆ ಹೋಗ್ಬೇಕಾ? ಈ ಪ್ರಶ್ನೆಗಳು ನಮ್ಮಲ್ಲಿದೆ. ಹಾಗಾಗಿ ದಯವಿಟ್ಟು ಯಾವ ವ್ಯವಸ್ಥೆಗೂ ಕಾಯಬೇಡಿ. ನಿಮ್ಮ ಭೂಮಿ, ನಿಮ್ಮ ಆರೋಗ್ಯ, ನಿಮ್ಮ ಮಣ್ಣಿನ ಆರೋಗ್ಯ, ನಿಮ್ಮ ಪ್ರಾಕೃತಿಕ ಸಂಪತ್ತು, ಇದನ್ನು ಕಾಪಾಡ್ಕೊಂಬನ್ನಿ. 1 ಎಕರೆನಲ್ಲಿ ಮಾಡಿ, 5 ಎಕರೆಯಲ್ಲಿ ಮಾಡಿ, 20 ಎಕರೆಯಲ್ಲಿ ಮಾಡಿ, 100 ಎಕರೆ ಮಾಡ್ಬೋದು. ಸ್ವಲ್ಪ ತಾಳ್ಮೆ ಇರಬೇಕು ಪ್ರಾರಂಭದಲ್ಲಿ. ನಿಮ್ಮ ಮಣ್ಣಿಗೆ ನಿಮ್ಮ ಗೊಬ್ಬರವನ್ನು ನೀವೇ ಉತ್ಪಾದಿಸಿ ಅಂತ ಹೇಳಿದ್ದೀನಲ್ಲ, ನಾನು ಮಾಡ್ತಾ ಇದ್ದೀನಲ್ಲ ನೋಡಿ, ಎಷ್ಟು ನನ್ನ ಬಯೋಡೈವರ್ಸಿಟಿ ಕ್ರಿಯೇಟ್ ಮಾಡಿದ್ದೀನಿ. ಹೊರಗಡೆ ನಾನು ಯಾಕೆ ಸರ್ ತಂದಾಕಬೇಕು? ಸಾಲದ ಈ ಸೆಣಬು, ಸಾಲ್ಬ ಡಯಂಚ, ಸಾಲ್ಬ ಗ್ಲಿರಿಸಿಡಿಯಾ, ಇಷ್ಟು ಕಳೆ ವೈವಿಧ್ಯತೆ ಇರುವಾಗ ನನ್ನ ಮಣ್ಣು ಯಾಕೆ ಅಭಿವೃದ್ಧಿ ಆಗಲ್ಲ? ನನ್ನ ಸೂಕ್ಷ್ಮಜೀವಿಗಳಿಗೆ ಯಾಕೆ ಆಹಾರ ಸಿಗಲ್ಲ? ಅವು ಯಾಕೆ ಮಲ್ಟಿಪ್ಲೈ ಆಗಲ್ಲ? ಇಷ್ಟು ಸುಲಭವಾಗಿ ಸರಳವಾದಂಥ ಕೃಷಿನ ಮಾಡೋಕ್ಕಾಗದಲ್ಲ ನಾವು ರಾಸಾಯನಿಕದ ಹಿಂದೆ ಬಿದ್ದು ಸಾಲಗಾರರಾಗಿ ಆರೋಗ್ಯ ಕಳ್ಕೊಂಡು, ನಮ್ಮ ಆರೋಗ್ಯ ಹಾಳು ಮಾಡಿಕೊಂಡು, ನಮ್ಮ ಕುಟುಂಬದವರ ಆರೋಗ್ಯ ಹಾಳು ಮಾಡಿ, ನಮ್ಮ ಕನ್ಸ್ಯೂಮರ್, ನಮ್ಮ ಕಸ್ಟಮರ್ ಆರೋಗ್ಯ ಹಾಳು ಮಾಡಿ ಈ ವ್ಯವಸ್ಥೆನೇ ಹದಗಟ್ಟಿಗೆ ತಂದಿಟ್ಕೊಂಡಿದ್ದೀವಲ್ಲ, ಇದು ಬೇಕಾ ನಮಗೆ ಅನ್ನೋ ಪ್ರಶ್ನೆ. ಇದಕ್ಕೆ ಉತ್ತರ ಒಂದೇ ಒಂದು ಉತ್ತರ, ದಯವಿಟ್ಟು ರಾಸಾಯನಿಕ ತ್ಯಜಿಸಿ, ಯೂಟರ್ನ್ ಹಾಕಿ ಬನ್ನಿ ಸಾವಯವ ಕೃಷಿಗೆ. ಯಾರ ಮಾತು ಕೇಳಬೇಡಿ, ಅವರೆಲ್ಲ ಲಾಭಿಗಳು, ಅವ್ರ ಮಾತು ಕೇಳಬೇಡಿ. ನಾವು ಭಾಸ್ಕರ್ ಸಾವೆ, ನಾರಾಯಣ ರೆಡ್ಡಿ, ಪ್ರಭಾಕರ್, ನಮ್ಮ ಸುಭಾಷ್ ಜಿ ಪಳಕರು, ಪುರುಷೋತ್ತಮ ರಾಯರು ತೀರ್ಥಹಳ್ಳಿ, ಅವ್ರ ಮಾತು ಕೇಳಿದ್ದಿದ್ರೆ, ನಮ್ಮ ತಂದೆ ಲಾಸ್ಟ್ ಮೂಮೆಂಟಲ್ಲಿ ಕೇಳಿದ್ದಿದ್ರೆ, ನಾನು ಕೃಷಿ ಮಾಡೋಕ್ಕೆ ಶುರು ಮಾಡೋದು 20 ವರ್ಷದಿಂದ ಕೇಳಿದ್ದಿದ್ರೆ ಈ ಪರಿಸ್ಥಿತಿ ಬರ್ತಿತ್ತ ನಮಗೆ? ಅವ್ರನ್ನೆಲ್ಲ ನಾವು ಇಗ್ನೋರ್ ಮಾಡಿಬಿಟ್ವಿ. ಇವತ್ತು ಅವರೆಲ್ಲ ನಮಗೆ ನೆನಪು. ಆದರೆ ಅವ್ರು ಹೇಳ್ಕೊಟ್ಟಿದ್ದ ಕ್ರಮ ನಾವು ಅನುಸರಿಸಲಿಲ್ಲ. ಮತ್ತೆ ರಾಸಾಯನಿಕಕ್ಕೆ ಜೋತು ಬಿದ್ದಿದ್ದೀವಿ. ಯಾರದ್ದೋ ಸಂಪತ್ತನ್ನು ಕ್ರಿಯೇಟ್ ಮಾಡೋಕ್ಕೆ ನಾವು ಬೆವರು ಸುರಿಸ್ತಾ ಇದ್ದೀವಿ. ನಾವು ಬೆಳೆದಿದ್ದ ರಾ ಮೆಟೀರಿಯಲ್ ತೊಗೊಳ್ಳೋರು ಯಾರು? ಫ್ಯಾಕ್ಟ್ರಿಗಳು. ಅದ್ರಲ್ಲಿ ಪ್ರಾಫಿಟ್ ಮಾಡ್ತಾರೆ. ನಮ್ಗೆ ಇನ್ಪುಟ್ಸ್ ಕೊಡೋರು ಯಾರು? ಫ್ಯಾಕ್ಟ್ರಿಗಳು. ಅದ್ರಲ್ಲಿ ದುಡ್ಡು ಮಾಡ್ತಾರೆ. ರೈತರ ಕೇಳಿ, ನೀವು ತರೋ ಒಳಸುರಿಗಳಲ್ಲಿ ಗೊಬ್ಬರ, ಬೀಜ, ಆಮೇಲೆ ಔಷಧಿ, ನೀವು ಪ್ರೈಸ್ ಡಿಸೈಡ್ ಮಾಡ್ತೀರಾ? ಆ ಪೇಪರ್ ಮೇಲೆ ಏನು ಪ್ರಿಂಟ್ ಆಗಿರುತ್ತೆ ಅದು ಕೊಡ್ತೀವಿ ತಾನೆ. ಸೊ ನಾವು ತರುವಂಥ ಪದಾರ್ಥಗಳಲ್ಲಿ ಬೆಲೆ ನಿರ್ಧಾರ ನಮ್ಗೆ ಹಕ್ಕಿಲ್ಲ. ಅದೇ ರೀತಿ ನಾವು ಬೆಳಿತೀವಲ್ಲ, ತಗೊಂಡೋಗಿ APMCಗೆ ತಗೊಂಡೋಗಿ ಸುರಿತೀವಲ್ಲ, ನಾವು ಬೆಲೆ ಡಿಸೈಡ್ ಮಾಡ್ತೀವ? ಇವತ್ತು ಬೆಳಗ್ಗೆ ನಾನು 1500 ತೆಂಗಿನಕಾಯಿ ಸುರಿಸ್ಕೊಂಡು ಹಾಸನ ಸಂತೆಗೆ ಹೋಗ್ತೀನಿ APMCಗೆ, ನನ್ನ ತೆಂಗಿನ ತೋಟದಿಂದ. ನನಗೆ ಗೊತ್ತಿಲ್ಲ ಎಷ್ಟು ಕೆ ಜಿ, 1 kgಗೆ ಎಷ್ಟು ರೂಪಾಯಿ ಸಿಗುತ್ತೆ ನನ್ನ ತೆಂಗಿನಕಾಯಿಗೆ ಅಂತ. ಅವನು ನನ್ನನ್ನು ಹೆಂಗೆ ಟ್ರೀಟ್ ಮಾಡ್ತಾನೆ ಗೊತ್ತಾ ಸ್ವಾಮಿ? ಬೆಳಗ್ಗೆ 5 ಗಂಟೆಗೆ ಹಿಂದಿನ ದಿವಸ ಎಲ್ಲ ಕಷ್ಟಪಟ್ಟು ಕಾಯಿ ಕಿತ್ತಾಳಿಸಿ, ಹೊತ್ತಾಕ್ಸಿ, ಸುಲಿಸ್ಕೊಂಡು, ಟ್ರಾನ್ಸ್ಪೋರ್ಟಿಗೆ ತುಂಬಿಕೊಂಡು ಬೆಳಗ್ಗೆ 5 ಗಂಟೆಗೆ ಹೋಗ್ತಿದ್ದೆ ನಾನು APMC ಹಾಸನಕ್ಕೆ. ನಡೆದಿರೋದು ನನ್ನ ಜೀವನದಲ್ಲಿ ಇದೆಲ್ಲ. ನಾನು 200 ತೆಂಗಿನ ಮರ ಇಟ್ಕೊಂಡಿರೋನು. ಹೋದರೆ ಅಲ್ಲಿ ನನ್ನನ್ನು ಕಾಲ ಕಸವಾಗಿ ಕಾಣೋರು. ತಗೊಂಡೋಗಲ್ಲಿ ಇಟ್ಕೊಳ್ತಿದ್ದೆ, ಬಂದು ಒಂದು ಮೂಟೆ ಸುರಿದು ಬಿಡೋನು, ಏನು ಎಲ್ಲ ದಿಗಡು, ಎಲ್ಲ ಇದು ಒಂದು ಬಿಸ್ಕೆಟ್ ಕಲರ್ ಇಲ್ಲ, ಎಲ್ಲ ನೀರು ಜಾಸ್ತಿ. ಎರಡು ತಗೊಂಬಿಟ್ಟು ಎಷ್ಟು ಕಂಡೆ ಮಾಡಬೇಕು ಕಂಡೆ ಮಾಡಿಬಿಟ್ಟು, ಹಾಂ ಇದಕ್ಕಿಲ್ಲ, ಇದಕ್ಕೆ 18 ರೂಪಾಯಿ kg, ಬೇಕಾದ್ರೆ ಕೊಡಿ, ಬೇಡದಾರೆ ಬಿಡಿ.
ಈ ಅವಸ್ಥೆ ಅನುಭವಿಸೋಕ್ಕೆ ನಾನು ಹೋಗಿದ್ದೀನಿ APMCಗೆ, ಅನುಭವಿಸಿದ್ದೀನಿ. ಅದೊಂದರಲ್ಲ, ಎಲ್ಲ ಬೆಳೆನೂ ತಗೊಂಡೋಗಿ ನಾನು ಸಫರ್ ಆಗಿದ್ದೀನಿ. ಮೆಣಸಿನ್ಕಾಯಿ ಬೆಳೆದೆ, ಸಫರ್ ಆದೆ, ಬೀನ್ಸ್ ಬೆಳೆದೆ, ಸಫರ್ ಆದೆ, ಪ್ರತಿಯೊಂದರಲ್ಲೂ ಸಫರ್ ಆಗಿದ್ದೀನಿ. ಹಾಲಿನ ಹೇಳೇ ಬಿಟ್ಟಿದ್ದೀನಿ, 36 ರೂಪಾಯಿ ಉತ್ಪಾದನಾ ವೆಚ್ಚ, 24 ರೂಪಾಯಿ ಮಾರಾಟ ವೆಚ್ಚ. ಯಾವ ರೈತ ಬದುಕ್ತಾನೆ? <clears throat> So ಅಂದರೆ ನಾವು ಬೆಳೆದ ಉತ್ಪನ್ನನ ಮಾರಾಟ ಮಾಡೋ ಬೆಲೆ ಫಿಕ್ಸ್ ಮಾಡೋ ಯೋಗ್ಯತೆಯೂ ನಮಗಿಲ್ಲ. ಆ ಕಡೆ ಕೊಂಡ್ಕೊಂಬರ್ಬೇಕಾದ್ರೂ ನಾವು ಅವ್ರು ಹೇಳಿದ ರೇಟ್ ಕೊಡಬೇಕು, ನಾವು ಮಾರಬೇಕಾದ್ರೂ ಅವ್ರು ಕೇಳಿದ ರೇಟಿಗೆ ಕೊಡಬೇಕು. ನಮ್ಮ ಸಂಪತ್ತು ಎಲ್ಲಿ ವೃದ್ಧಿ ಆಗುತ್ತೆ? ನಾವು ಯಾರನ್ನು ಸಾಕ್ತಾ ಇದ್ದೀವಿ? ಯಾವ ವ್ಯವಸ್ಥೆಗೆ ನಾವು ದುಡಿತಾ ಇದ್ದೀವಿ? ಯಾರ ಸಂಪತ್ತು ಬೆಳೀತಾ ಇದೆ? ಆ ವ್ಯಾಪಾರಿಗಳು ನಾಲ್ಕು ಬೆರಳು ಉಂಗುರ ಹಾಕೊಂಡಿರ್ತಾರೆ, ಚಿನ್ನದ ಉಂಗುರಗಳು. ನಾವು ಹಿಂಗೆ ಬರೀ ಕೈ ಬರೀ ಬಿಳಿ ಪಂಚೆ ಉಟ್ಕೊಂಡು ಹೋಗ್ತೀವಿ. ಇದು ನಮ್ಮ ರೈತರ ಹಣೆ ಬರ 70 ವರ್ಷದ ಮೇಲೆ. ಇದು ಇನ್ನೂ ಬೇಕಾ? ಯೋಚನೆ ಮಾಡಿ. ದಯವಿಟ್ಟು ರಾಸಾಯನಿಕ ಕೃಷಿ ಮಾಡೋದು ಬೇಡ, ಏಕಬೆಳೆ ಪದ್ಧತಿಗೆ ಹೋಗೋದು ಬೇಡ, ಅತಿಯಾಗಿ ಬೆಳೆಗಳನ್ನು ಬೆಳೆದು APMC ತೊಗೊಂಡೋಗಿ ಸುರಿಯೋದು ಬೇಡ, ಅವರ ಒಂದು ಆ ಟ್ರೀಟ್ಮೆಂಟ್ಗಳನ್ನು ಕೊಡೋದು ಬೇಡ. ನಾವು ಸ್ವಾಭಿಮಾನಿಗಳು ಸ್ವಾಮಿ, ರೈತರು ಅನ್ನ ಕೊಡೋರು, ನಮ್ಮನ್ನ ಯಾಕೆ ಹಿಂಗೆ ನೋಡ್ತೀರಾ? ದಯವಿಟ್ಟು ಇದನ್ನೆಲ್ಲ ಮಾಡ್ಕೊಳ್ಳಿ, ಸಾವಯವ ಕೃಷಿಗೆ ಬನ್ನಿ, ನಿಮ್ಮ ಗ್ರಾಹಕರನ್ನು ನೀವೇ ಸೃಷ್ಟಿ ಮಾಡ್ಕೊಳ್ಳಿ. ಈಗೆಲ್ಲ ಅಂತಿಮ ಪರಿಹಾರ ಅಷ್ಟೇ, ಗ್ರಾಹಕರನ್ನು ನಾವು ಸೃಷ್ಟಿ ಮಾಡ್ಕೋಬೇಕು. ನಾನು ಗ್ರಾಹಕರಿಗೂ ಕೇಳ್ಕೊತೀನಿ, ದಯವಿಟ್ಟು ನೀವು ಯಾವುದೇ ಹಣ್ಣು, ತರಕಾರಿ, ದವಸ ಧಾನ್ಯಗಳು ಆ ಬಿಗ್ ಬಜಾರ್ಗಳಲ್ಲಿ, ಮಾರ್ಕೆಟಲ್ಲಿ ತಗೋಬೇಡಿ. ಬನ್ನಿ ನಮ್ಮ ತೋಟಕ್ಕೆ, ನಮ್ಮ ತೋಟದ ಗೇಟಿನ ಬಾಗಿಲು ನಿಮ್ಗೆ ಯಾವಾಗಲೂ ತೆಗೆದಿರುತ್ತೆ. ಬನ್ನಿ ಶನಿವಾರ ಭಾನುವಾರ ನಮ್ಮ ಜೊತೆ ಕೂತ್ಕೊಳ್ಳಿ, ನಿಮ್ಗೆ ಏನು ಬೇಕು ಹೇಳಿ ನಾವು ಬೆಳ್ಕೊಡ್ತೀವಿ, ಸಾವಯವದಲ್ಲಿ ಬೆಳ್ಕೊಡ್ತೀವಿ. ನೀವು ಮಾಡಬೇಕಾಗಿದ್ದಿಷ್ಟೇ, ನಾವು ಬೆಳೆದಿದ್ದು ನೀವು ತಗೊಂಡು ಹೋಗ್ಬೇಕು. ಆ APMC ಗಿಂತ ಒಂದು 20% ಜಾಸ್ತಿ ಕೊಟ್ಟರು ನಾವು ನಿಮ್ಗೆ ಋಣಿಗಳು. ಮಧ್ಯದ ವ್ಯವಸ್ಥೆನ ತೆಗೆದು ಬಿಸಾಕ್ಬೋದು ನಾವು. ನೀವು 100 ರೂಪಾಯಿ ಕೊಡ್ತೀರಾ 1 kg ಕಾಳಿಗೆ, ನನಗೆ ಸಿಕ್ಕಿರೋದು 35 ರೂಪಾಯಿ, ಇನ್ನು 65 ರೂಪಾಯಿ ಎಲ್ಲೋಯ್ತಮ್ಮ? ನಾನು ನೀವು 50 ರೂಪಾಯಿ ಕೊಟ್ಟರೆ ನಾನು ಸಂತೋಷವಾಗಿರ್ತೀನ? ನಿಮ್ಗೆ 50 ರೂಪಾಯಿಗೆ ಬೆಳೆಕಾಳು ಸಿಗುತ್ತಾ? ಉದಾಹರಣೆಗೆ ನಾನು ಹೇಳಿದ್ದು. ಸೊ ನಾನು ಕನ್ಸ್ಯೂಮರ್ಗೆ ರಿಕ್ವೆಸ್ಟ್ ಮಾಡೋದೇನು ಅಂದರೆ, <clears throat> ಬನ್ನಿ ರೈತರ ತೋಟಕ್ಕೆ ಬನ್ನಿ, ಫಾರ್ಮ್ ಗೇಟ್ ಸೇಲ್ ಅಂತ ಒಂದು ಕಾನ್ಸೆಪ್ಟ್ ಇದೆ. ನಮ್ಮ ತೋಟದ ಬಾಗಿಲು ನಿಮಗೆ ಮಾರ್ತೀವಿ, ಬಂದು ತಗೊಂಡೋಗಿ. ನಿಮ್ಗೆ ವಿಷಮುಕ್ತ ಆಹಾರ ಬೇಕು ಅಂದರೆ ಬನ್ನಿ, ಶನಿವಾರ ಭಾನುವಾರ ಬನ್ನಿ, ಮಕ್ಳನ್ನ ಕರ್ಕೊಂಬನ್ನಿ, ನೆರೆಹೊರೆಯವ್ರನ್ನ ಕರ್ಕೊಂಬನ್ನಿ, ಬನ್ನಿ ತಗೊಂಡೋಗಿ. ನಮ್ಮಲ್ಲಿ ಏನು ಬೆಳೆದಿರ್ತೀವೋ ಅದನ್ನು ಕೊಡ್ತೀವಿ, ತಗೊಂಡೋಗಿ. ಇಲ್ಲಿ ಏನು ಬೇಕು ಅಂತೇಳಿ ರೈತನಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ನೀವು ಇಷ್ಟಪಟ್ಟಿದ್ದ ಆಹಾರನ ನಾವು 90 ದಿವಸದಲ್ಲಿ, 120 ದಿವಸದಲ್ಲಿ, 180 ದಿವಸದಲ್ಲಿ ಬೆಳ್ಕೊಡ್ತೀವಿ. ನೀವು ನಮ್ಮ ಜೊತೆ ಇರಬೇಕು, ನೀವು ನಮ್ಗೆ ಧೈರ್ಯ ತುಂಬಬೇಕು. ನೀನು ಬೆಳೆಯಪ್ಪ, ನಾನು ತಗೊಂಡು ಹೋಗ್ತೀನಿ, ಅಷ್ಟು ಕೊಡಿ. ಈ ವ್ಯವಸ್ಥೆನೇ ಪೂರ್ತಿ ಆ ಕೆಮಿಕಲ್ನವ್ರದ್ದು ಮುಚ್ಚೋಗುತ್ತೆ, ಈ ಮಧ್ಯವರ್ತಿಗಳ ಕಾಟನೂ ತಪ್ಪೋಗುತ್ತೆ. ಇದು ಎಚ್ಚರಿಕೆ. ನಾವಿಬ್ಬರೇ ಗ್ರಾಹಕರು ರೈತರು ಕೈ ಜೋಡಿಸ್ಬಿಟ್ರೆ ಸಂಪೂರ್ಣ ವ್ಯವಸ್ಥೆ ಬದಲಾಗತ್ತೆ. ಈ ದೃಷ್ಟಿಕೋನದಲ್ಲಿ ನಾವೆಲ್ಲ ಯೋಚನೆ ಮಾಡೋಣ, ಸಾಧ್ಯವಾದಷ್ಟು ಕೆಲಸ ಮಾಡೋಣ ಅಂತ ಹೇಳ್ತೀನಿ.